ರಾಜ್ಯದಲ್ಲಿ ಚುನಾವಣೆಯ ಕಾವು ಜೋರಾಗಿದೆ. ಅದರಲ್ಲೂ ರಾಜ್ಯದ ಹೈ ವೋಲ್ಟೇಜ್ ಕ್ಷೇತ್ರ ಆದಂತಹ ಬೆಳಗಾವಿಯಲ್ಲೂ ಚುನಾವಣೆಯ ಕಾವು ರಂಗೇರಿದೆ. ಬೆಳಗಾವಿಯ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ mrunal hebbalkar ಅವರ ಪರವಾಗಿ ಸಚಿವೆ laxmi hebbalkar ಅವರು ಅರಬಾವಿ ಕ್ಷೇತ್ರದಲ್ಲಿ ಬಿರುಸಿನ ಪ್ರಚಾರ ಮಾಡ್ತಾ ಇದ್ದಾರೆ. ಬನ್ನಿ ಅವ್ರನ್ನ ಮಾತನಾಡ್ಸೋಣ. ಮೇಡಮ್ ನಮಸ್ತೆ. ಇನ್ನು ಬೆಳಗ್ಗೆಯಿಂದ ಅರಬಾವಿ ಕ್ಷೇತ್ರದಲ್ಲಿ ಪ್ರಚಾರ ಮಾಡ್ತಾ ಇದ್ದೀರಿ, ಯಾವ ರೀತಿ ಒಂದು ರೆಸ್ಪಾನ್ಸ್ ವ್ಯಕ್ತವಾಗ್ತಾ ಇದೆ?
ನಾನು ಮುಂಚೆಯಿಂದನೂ ಹೇಳ್ತಾ ಇದ್ದೀನಿ, ಇಡೀ ಬೆಳಗಾವಿ ಪಾರ್ಲಿಮೆಂಟು, ಇಡೀ ಜಿಲ್ಲೆಯಲ್ಲಿ ಎರಡು ಪಾರ್ಲಿಮೆಂಟ್, ಚಿಕ್ಕೋಡಿ ಮತ್ತು ಬೆಳಗಾವಿಯಲ್ಲಿ ಉತ್ಸಾಹ ಜನರ ಮುಖದಲ್ಲಿ ಕಾಣಿಸ್ತದೆ. ಎಲ್ಲಿ ಹೋಗ್ತೀವಿ, ಯಾವುದೇ ಒಂದು ಊರಿಗೆ, ಯಾವುದೋ ಒಂದು ಗಲ್ಲಿಗೆ ಹೋದರೂ ಕೂಡ ಅಭೂತಪೂರ್ಣವಾದಂಥ ಒಂದು ಸಪೋರ್ಟ್ ಸಿಗ್ತಾ ಇದೆ. ಮಹಿಳೆಯರಿರ್ಬೋದು, ಯುವಕರಿರ್ಬೋದು, ಹಿರಿಯರಿರ್ಬೋದು, ಇಲ್ಲಿ ಬನ್ನಿ, ಅಲ್ಲಿ ಬನ್ನಿ, ನಮ್ಮ ಮನೆಗೆ ಬನ್ನಿ, ನಮ್ಮ ಮನೆಗೆ ಬನ್ನಿ, ಅಭೂತಪೂರ್ಣವಾದಂಥ ಒಂದು ರೆಸ್ಪಾನ್ಸು ಎರಡೂ ನಮ್ಮ ಪಾರ್ಲಿಮೆಂಟ್ನಲ್ಲಿ ಸಿಗ್ತಾ ಇದೆ.
ಮೇಡಮ್, ಇನ್ನೊಂದು ಮೃಣಾಲ್ ಅವರಿಗೆ ಟಿಕೆಟ್ ಸಿಕ್ಕಾಗಿಂದು ತಾವು ಕಾಲಿಗೆ ಚಕ್ರವನ್ನ ಕಟ್ಕೊಂಡು ಕ್ಷೇತ್ರದಲ್ಲೆಡೆ ಓಡಾಡ್ತಾ ಇದ್ದೀರಿ. ಸೊ ಅಲ್ಲಿ ಯಾವ ರೀತಿ ಒಂದು ಪ್ರತಿಕ್ರಿಯೆ ವ್ಯಕ್ತ ಆಗ್ತದೆ? ಅಂದ್ರೆ ನೀವು 5 ಗ್ಯಾರಂಟಿಗಳನ್ನ ಏನು ನೀಡಿದ್ರಿ, ಅದರ ಜೊತೆಗೆ ಜನ ಯಾವ ರೀತಿ ಒಂದು ರೆಸ್ಪಾನ್ಸ್ ನೀಡ್ತಾ ಇದ್ದಾರೆ? ಅಂದ್ರೆ ಆ ಗ್ಯಾರಂಟಿಗಳು ಇಲ್ಲಿ ವರ್ಕ್ ಆಗ್ತಾವ?
ನೋಡಿ, ಯಾವತ್ತೂ ಕೇಳದೆ ಯಾವತ್ತೂ ನೋಡದೆ ಇರುವಂಥ ಭೀಕರವಾದಂಥ ಬರಗಾಲ ಇದೆ. ಇಂಥ ಬರಗಾಲ, ಅದರಲ್ಲೂ ಕರೋನಾ ಆದಮೇಲೆ ಇಂಥ ಒಂದು ಬೆಲೆ ಏರಿಕೆ ಗಗನಕ್ಕಿದ್ದಾಗ 5 ಗ್ಯಾರಂಟಿಗಳನ್ನು ನಾವು ಕೊಟ್ಟಂಥ ಸಂದರ್ಭದಲ್ಲಿ ಎಲ್ಲರೂ ಸ್ವಲ್ಪ ತೃಪ್ತಿಯಿಂದ ಇದ್ದಾರೆ. ಪೂರ್ತಿ ಅವ್ರ ಸಮಸ್ಯೆನ ಬಗೆಹರಿಸಿದ್ದೀವಿ ಅಂತ ಹೇಳಲಿಕ್ಕಾಗಲ್ಲ, ಆದರೆ ಇಂಥ ವಿಷಮ ಪರಿಸ್ಥಿತಿಯಲ್ಲೂ ಕೂಡ ಸರ್ಕಾರ ಅವ್ರ ನೆರವಿಗೆ ನಿಂತಿದೆ. ಸೊ ಎಲ್ಲೋ ಒಂಥರ ಸಮಾಧಾನವಾಗಿದ್ದಾರೆ ಕಾಂಗ್ರೆಸ್ ಪಕ್ಷದ ಆಡಳಿತ, ಕಾಂಗ್ರೆಸ್ ಪಕ್ಷದ ಕೆಲಸ ಕಾರ್ಯ ವೈಖರಿ ಬಗ್ಗೆ ಮಹಾಜನತೆ ಸಮಾಧಾನದ ಇದ್ದಾರೆ ಅಂತ ಅನಿಸುತ್ತೆ.
ಮೇಡಮ್, ಈಗ mrunal hebbalkar ಅವರು ಯುವಕರು, ಇವರ ಪ್ರತಿಸ್ಪರ್ಧಿ ಹಿರಿಯ ರಾಜಕಾರಣಿ ಹಾಗೂ ಮಾಜಿ CM ಅವರಿದ್ದಾರೆ. ಸೊ ಅದನ್ನ ಯಾವ ರೀತಿ ವ್ಯಾಖ್ಯಾನಿಸ್ತೀರಾ ನೀವು?
ನೋಡಿ, ದೇಶದ ಗಡಿಯನ್ನು ಕಾಯಲಿಕ್ಕೆ 18 ವರ್ಷದ ಹುಡುಗನ ಕೈಯಲ್ಲಿ ನಾವು ಮಷಿನ್ ಗನ್ನನ್ನು ಕೊಟ್ಟು ಬಾರ್ಡರ್ ಮೇಲೆ, ಚೀನಾ ಬಾರ್ಡರು, ಪಾಕಿಸ್ತಾನ್ ಬಾರ್ಡರ್ ಮೇಲೆ ನಿಲ್ಲಿಸ್ತೀವಿ. ಆ 18 ವರ್ಷದ ಯುವಕನ ಮೇಲೆ ನಮಗೆ ವಿಶ್ವಾಸ, ನಮ್ಮ ದೇಶವನ್ನು, ಗಡಿಯನ್ನು ಭಾಳ ಗಟ್ಟಿಯಾಗಿ ಕಾಯ್ತಾನೆ ಅಂತ. ಈ ದೇಶದ ಭವಿಷ್ಯವನ್ನು ಕಟ್ಟಲಿಕ್ಕೆ ನಾವು 18 ವರ್ಷಕ್ಕೆ ಮತದಾನದ ಹಕ್ಕನ್ನು ಕೊಡ್ತೀವಿ. ದೇಶದ ಪ್ರಧಾನಮಂತ್ರಿ ಯಾರಾಗಬೇಕು, MLA ಯಾರಾಗಬೇಕು ಅಂತ. ಸೊ ಅವನ ಮೇಲೆ ಒಂದು ವಿಶ್ವಾಸ. ಸೊ ಇವನಿಗೆ 30 ವರ್ಷ ಯುವಕ, ವಿವೇಕಾನಂದ ಅವರು ಹೇಳಿದ ಹಾಗೆ ಯುವಕರು ನಮ್ಮ ಭಾರತ ದೇಶದ ಆಸ್ತಿ, ಯಂಗ್ ಇಂಡಿಯಾ ಅಂತ ನಾವು ಕರಿತೀವಿ. ಬಹುಶಃ ಜಗದೀಶ್ ಶೆಟ್ಟರ್ ಅವರು 32ನೇ ವಯಸ್ಸಿಗೆ ಮೊದಲನೇ ಬಾರಿ MLA ಆದಂಥವ್ರು. ಅವತ್ತು ಯುವಕರನ್ನ ಆ ಜನತೆ ಸಪೋರ್ಟ್ ಮಾಡಲಿಲ್ಲ ಅಂದಿದ್ರೆ ಇವತ್ತು ಅವರು ex-CM ಆಗ್ತಾ ಇರಲಿಲ್ಲ. ಸೊ ಶುರು ಎಲ್ಲಾದರೂ ಆಗಬೇಕಲ್ಲ. ಸೊ ಈಗ ಬೆಳಗಾವಿ ಜಿಲ್ಲೆಯ ಜನರ ಇಬ್ಬರು ಯುವಕರಿಗೆ ಈಗ ಭವಿಷ್ಯ ಕಟ್ಕೊಳ್ಳಿಕ್ಕೆ ಆಶೀರ್ವಾದ ಮಾಡ್ತಾ ಇದ್ದಾರೆ.
ಎಸ್, ಇವೆಷ್ಟು laxmi hebbalkar ಅವರ ಮಾತುಗಳು. ವಿಡಿಯೋ ಜರ್ನಲಿಸ್ಟ್ ಬರ್ಮಾನಂದ್ ಪತ್ತ ಜೊತೆ Bhagyashree Sumgar, big news Kannada, Belagavi.